ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕೆಲವೊಂದು ವಾಸ್ತು ಸಲಹೆಗಳನ್ನ ಕೊಡ್ತಾ ಇದ್ದೇನೆ. ಅಂದರೆ ಮನೆಯಲ್ಲಿ ಯಾವಾಗಲೂ ಕೂಡ ಒಂದು ಸುಖ, ಶಾಂತಿ, ಸಮೃದ್ಧಿ ಜೊತೆಲಿ ಯಾವುದೇ ರೀತಿ ಹಣದ ಸಮಸ್ಯೆ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ನಾವು ಚೆನ್ನಾಗಿರ್ಬೇಕು ಅಂತಂದರೆ ಕೆಲವೊಂದು ವಾಸ್ತುಗಳನ್ನು ಪಾಲನೆ ಮಾಡಬೇಕಾಗತ್ತೆ. ಬನ್ನಿ, ಅದನ್ನು ನಾವು ಅಡುಗೆ ಮನೆಯಿಂದನೇ ಪ್ರಾರಂಭ ಮಾಡೋಣಂತೆ. ನೋಡಿ ನೋಡಿ ಯಾವಾಗಲೂ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದರೆ ನಾವು ಅಡುಗೆ ಮನೆಯಲ್ಲಿ ನಾವು ದಿನನಿತ್ಯ ನಾವು ಒಂದು ಏನಪ್ಪ ಅಂದರೆ ಶುದ್ಧವಾದ ಹಾಗೆಯೇ ಆರೋಗ್ಯಕರವಾದ ಒಂದು ಅಡುಗೆಯನ್ನು ನಾವು ಮಾಡ್ಕೋಬೇಕಾಗುತ್ತೆ. ಹಾಗೆ ನಾವು ಆಹಾರವನ್ನು ತಯಾರಿ ಮಾಡ್ಕೋಬೇಕಂತಂದರೆ ನಾವು ಗ್ಯಾಸನ್ನು ಗ್ಯಾಸ್ ಒಲೆಯನ್ನು ನಾವು ಯಾವ ದಿಕ್ಕಿನಲ್ಲಿ ಇಡಬೇಕು, ಹಾಗೆ ಅಡುಗೆ ಮನೆ ಯಾವ ದಿಕ್ಕಿನಲ್ಲಿದ್ದರೆ ಒಳ್ಳೆಯದು ಅನ್ನುವುದಾದರೆ ಆಗ್ನೇಯ ದಿಕ್ಕಿನಲ್ಲಿ ಇದ್ದರೆ ತುಂಬಾ ಒಳ್ಳೆಯದು. ಹಾಗೆ ನಾವು ಅಡುಗೆ ಮಾಡುವಾಗಲೂ ಕೂಡ ನಾವು ಆದಷ್ಟು ನಮ್ಮ ಮುಖ ಏನಿರುತ್ತೋ ನಮ್ಮ ಫೇಸ್ ಅದು ಯಾವಾಗಲೂ ಕೂಡ ಪೂರ್ವ ದಿಕ್ಕನ್ನು ನೋಡೋ ರೀತಿಯಲ್ಲಿ ನಾವು ನಿಂತ್ಕೊಂಡು ನಾವು ಒಂದು ಅಡುಗೆಯನ್ನು ಮಾಡೋದ್ರಿಂದ ನಮ್ಮಲ್ಲಿ ಒಂದು ಆರೋಗ್ಯ ಭಾಗ್ಯ ಕೂಡ ಸಿಗುತ್ತೆ. ಹಾಗೆಯೇ ನಿಮಗೆ ಇನ್ನೊಂದು ಮಾಹಿತಿ ಕೊಡಬೇಕು. ಈಗ ನಾವು ಕೆಲವೊಂದು ಬಾಡಿಗೆ ಮನೇಲಿ ಇರ್ತೇವೆ, ಅದನ್ನೆಲ್ಲವನ್ನೂ ಕೂಡ ನಾವು ಪಾಲನೆ ಮಾಡೋದಕ್ಕಾಗೋದಿಲ್ಲ. ಅದರ ಬದಲಿ ನಾವು ಏನು ಮಾಡ್ಬೋದು ಅಂತಂದರೆ ನಾವು ಯಾವ ರೀತಿ ದೋಷ ಪರಿಹಾರ ಮಾಡ್ಕೋಬೋದು ಅನ್ನೋದಾದರೆ ಆಗ್ನೇಯ ದಿಕ್ಕಿನಲ್ಲಿ ಅಂದರೆ ಆಗ್ನೇಯ ಭಾಗದಲ್ಲಿ ಅಡುಗೆ ಮನೆ ಒಳಗೆ ಮಾಡ್ಕೋಬೇಕಾಗಿರುವಂಥದ್ದು ಆಗ್ನೇಯ ಮೂಲೆ ಏನಿರುತ್ತೋ ಅಲ್ಲಿ ನೀವು ಒಂದು ದಿನನಿತ್ಯ ಒಂದು ದೀಪ ಹಚ್ಚಿಡೋದ್ರಿಂದನೂ ಕೂಡ ನೀವು ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋಬಹುದು. ಹಾಗೇನೆ ನಾವು ಗ್ಯಾಸ್ ಒಲೆಯನ್ನು ನಾವು ಅಂದರೆ ಗ್ಯಾಸ್ ಸಿಲಿಂಡರ್ ಆಗಿರ್ಬೋದು, ಒಲೆಯನ್ನು ಯಾವ ದಿಕ್ಕಿನಲ್ಲಿ ಇಟ್ಟರೆ ಒಳ್ಳೆಯದು ಅಂತಂದರೆ ಆಗ್ನೇಯ ಭಾಗದಲ್ಲಿ ಇಟ್ಟರೆ ತುಂಬಾನೇ ಒಳ್ಳೆಯದು. ಹಾಗೆ ಈಗ ಕುಡಿಯುವ ನೀರನ್ನು ನಾವು ಸಾಮಾನ್ಯವಾಗಿ ಅಕ್ವಾಗಾರ್ಡ್ ಆಗಿರ್ಬೋದು ಅಥವಾ ಒಂದು ಮಡಿಕೆಯನ್ನಾಗಿರ್ಬೋದು ನಾವು ಇಟ್ಟು ನಾವು ದಿನನಿತ್ಯ ಉಪಯೋಗಿಸ್ತಾ ಇರ್ತೀವಿ. ಅದು ಯಾವ ದಿಕ್ಕಿನಲ್ಲಿ ಇರಬೇಕು ಅಂತಂದರೆ ಈಶಾನ್ಯ ದಿಕ್ಕಿನಲ್ಲಿರಬೇಕು. ಇದಿಷ್ಟು ನೀವು ಸರಿಯಾಗಿ ಒಂದು ಬದಲಾವಣೆ ಮಾಡಿಕೊಂಡಾಗ ನಿಮಗೆ ಸಹಜವಾಗಿ ನಿಮ್ಮಲ್ಲಿ ಆರೋಗ್ಯದ ಸುಧಾರಣೆ ಕೂಡ ಆಗುತ್ತದೆ. ಆಮೇಲೆ ನಿಮಗೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ ಯಾವಾಗಲೂ ಕೂಡ ಅಡುಗೆ ಮನೆ, ಸ್ನಾನದ ಗೃಹ ಇದ್ರ ಬದ್ರು ಇರಬಾರ್ದು. ಅಂದರೆ ನಾವು ಸ್ನಾನ ಮಾಡುವ ಕೋಣೆ ಮತ್ತು ಅಡುಗೆ ಮನೆ ಕೋಣೆ ಎರಡೂ ಕೂಡ ಎದುರು ಬದುರಾಗಿ ಇರ್ಬೋದು ಇರಬಾರ್ದು. ಹಾಗೆ ಒಂದು ಪಕ್ಷ ಇದ್ದಾಗ ನೀವು ಏನು ಮಾಡಬೇಕು ಅಂತಂದರೆ ಒಂದು ಒಂದು ಅಟ್ಲೀಸ್ಟ್ ಒಂದು ಕರ್ಟನ್ ಹಾಕ್ಕೊಳ್ಳೋದು, ಒಂದು ಕಾಣದೇ ಇರೋ ರೀತಿಯಲ್ಲಿ ನೀವು ಮಾಡ್ಕೊಳ್ಳಿ. ನೋಡಿ, ಈಗ ನಾವು ಅಡುಗೆ ಮನೆ ಬಗ್ಗೆ ತಿಳ್ಕೊಂಡ್ವಿ. ನೆಕ್ಸ್ಟ್ ನಾವು ಮುಖ್ಯ ದ್ವಾರದ ಬಳಿ ಬಂದಾಗ ಅಲ್ಲಿ ಯಾವುದೇ ಕಾರಣಕ್ಕೂ ನೀವು ಖಾಲಿ ಬಿಡೋದಕ್ಕೆ ಹೋಗಬಾರ್ದು. ಈಗ ಹೊಸ್ತಿಲ ಮೇಲೆ ಯಾವಾಗಲೂ ಕೂಡ ನಾವು ರಂಗೋಲಿ ಹಾಕ್ತಾ ಇರ್ತೇವೆ, ಅದು ನಮ್ಮ ಸಂಪ್ರದಾಯ. ಹಾಗೇನೆ ಗೋಡೆಯ ಬಗ್ಗೆ ನಿಮಗೆ ತಿಳಿಸ್ಬೇಕು ಅಂತಂದ್ರೆ ಖಾಲಿ ಆಗಿರಬಾರ್ದು, ಒಂದು ಚಿತ್ರವನ್ನಾದರೂ ಹಾಕಿರ್ಬೇಕು. ಅಂದ್ರೆ ಒಂದು ಕಣ್ದೃಷ್ಟಿ ಗಣಪತಿ ಆಗಿರ್ಬೋದು, ನೀವು ಆಂಜನೇಯ ಸ್ವಾಮಿದು ಆಗಿರ್ಬೋದು, ಯಾವುದಾದ್ರೂ ನಿಮಗೆ ಯಾವ ಫೋಟೋ ಇಷ್ಟ ಆಗುತ್ತೋ ನೀವು ಅದನ್ನ ಒಂದು ಹೊರಭಾಗದಲ್ಲಿ ನೀವು ಅಂದ್ರೆ ನೀವು ಮನೆಯ ಒಳಗೆ ಬರಬೇಕಾದ್ರೆ ನೀವು ಆ ಒಂದು ಫೋಟೋವನ್ನು ನೋಡಿ ನಮಸ್ಕಾರ ಮಾಡ್ಕೊಂಡು ಬರೋ ಥರ ನೀವು ಒಂದು ಫೋಟೋವನ್ನು ಹಾಕಿದ್ರೆ ಒಳ್ಳೆಯದು. ಗೋಡೆಯನ್ನು ಖಾಲಿ ಬಿಡೋದಕ್ಕೆ ಹೋಗಬಾರ್ದು. ನೋಡಿ, ಅದರ ನಂತರ ನಾವು ದಿನನಿತ್ಯ ನಾವು ಒಂದು ನೆಲವನ್ನು ಕ್ಲೀನ್ ಮಾಡಬೇಕಾದ್ರೆ ಅದಕ್ಕೆ ಒಂದು ಸ್ವಲ್ಪ ಅರಿಶಿಣವನ್ನು ಮಿಕ್ಸ್ ಮಾಡಿಕೊಂಡು ನೀವು ಸ್ವಲ್ಪ ಉಪ್ಪನ್ನು ಹಾಕಿ ನೀವು ನೆಲವನ್ನು ಒರೆಸ್ಕೊಳ್ಳಿ. ಹಾಗೆಯೇ ನಿಮಗೆ ವಾಸ್ತುದೋಷ ಪರಿಹಾರ ಆಗಬೇಕಂದ್ರೆ ಅಟ್ಲೀಸ್ಟ್ ವಾರಕ್ಕೆ ಒಮ್ಮೆನಾದ್ರೂ ನೀವು ಈಗ ನೀವು ಒಂದು ಧೂಪ ಹಾಕ್ತಾ ಇರ್ತೀರಿ, ಧೂಪಕ್ಕೆ ಒಂದು ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕಿ ನೀವು ಧೂಪ ಹಾಕೋದ್ರಿಂದನೂ ಕೂಡ ನಿಮ್ಮ ಮನೆಗೆ ಒಂದು ನಕಾರಾತ್ಮಕ ಶಕ್ತಿಯು ಕಡಿಮೆ ಆಗುತ್ತದೆ. ಈಗ ನೆಕ್ಸ್ಟ್ ನಾವು ಪೂಜಾ ರೂಮ್ ಬಗ್ಗೆ ತಿಳ್ಕೊಬೇಕಂತಂದ್ರೆ ಪೂಜೆಗೆ ಸರಿಯಾದ ದಿಕ್ಕನ್ನು ನಾವು ಅರ್ಥ ಮಾಡಿಕೊಂಡು ನಾವು ಪೂಜೆಯನ್ನು ಮಾಡೋದ್ರಿಂದ ನಮಗೆ ಸಂಪೂರ್ಣ ಫಲ ಸಿಗುತ್ತದೆ. ಹಾಗಾಗಿ ನಾವು ಆದಷ್ಟು ನಾವು ದೇವರ ಮನೆಯನ್ನು ಈಶಾನ್ಯ, ಪೂರ್ವ, ಆಮೇಲೆ ಉತ್ತರ ಈ ಒಂದು ದಿಕ್ಕಲ್ಲಿ ನಾವು ಒಂದು ಆದಷ್ಟು ನಾವು ದೇವರ ಮನೆಯನ್ನು ಗಣನೆಗೆ ತೆಗೆದುಕೊಂಡು ನಾವು ಸ್ಥಾಪನೆ ಮಾಡ್ಕೊಳ್ಳೋದ್ರಿಂದ ನಾವು ದೇವರ ಒಂದು ಅನುಗ್ರಹ ಕೂಡ ಪಡಿಬೋದು. ನಾವು ಕೂಡ ಆದಷ್ಟು ದೇವರ ಮುಂದೆ ನಿಂತ್ಕೊಂಡು ಡೈರೆಕ್ಟಾಗಿ ನಿಂತ್ಕೊಂಡು ನಾವು ಪೂಜೆನೂ ಮಾಡಬಾರ್ದು. ಪಕ್ಕದಲ್ಲಿ ನಾವು ಒಂದು ಪೂರ್ವ ಆಗಿರ್ಬೋದು, ಉತ್ತರ ದಿಕ್ಕಿಗೆ ಆಗಿರ್ಬೋದು, ಪಕ್ಕದಲ್ಲಿ ನಿಂತ್ಕೊಂಡು ನಾವು ಪೂಜೆಯನ್ನು ಮಾಡಬೇಕಾಗುತ್ತೆ. ಈಗ ವಾಸ್ತುಶಾಸ್ತ್ರದ ಪ್ರಕಾರ ನಾವು ಈಶಾನ್ಯ ಮೂಲೆಯನ್ನು ನಾವು ಉತ್ತರ ದಿಕ್ಕಿನ ಕೋನ ಅಂತಲೇ ನಾವು ಪರಿಗಣನೆ ಮಾಡ್ತೇವೆ. ಇದರ ಜೊತೆಲಿ ಮುಖ್ಯ ದ್ವಾರದ ಮೇಲೆ ನಾವು ಯಾವುದಾದ್ರೂ ಒಂದು ದೇವರ ಚಿತ್ರ ಹಾಕಬೇಕಂತ ತಿಳಿಸ್ಕೊಟ್ಟಿದ್ದೇನೆ. ಅದೇ ರೀತಿನೇ ನಾವು ಮುಖ್ಯ ದ್ವಾರದ ಬಾಗಿಲನ್ನು ಕೂಡ ಖಾಲಿ ಬಿಡೋದಕ್ಕೆ ಹೋಗಬಾರ್ದು. ಆದಷ್ಟು ನೀವು ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬಿಡಿಸಿದರೆ ತುಂಬಾನೇ ಒಳ್ಳೆಯದು. ನೋಡಿ, ಮತ್ತೊಂದು ಸಲ ಏನಪ್ಪ ಅಂತಂದ್ರೆ ಮನೆಯ ಈಶಾನ್ಯ ದಿಕ್ಕಾಗಿರ್ಬೋದು, ಹಾಗೆಯೇ ಉತ್ತರ ದಿಕ್ಕಾಗಿರ್ಬೋದು, ಅದನ್ನು ಆದಷ್ಟು ನಾವು ಸ್ವಚ್ಛವಾಗಿ ಇಟ್ಕೋಬೇಕು. ಅದರಿಂದ ನಮ್ಮ ಮನೆಗೆ ಒಂದು ಧನಾತ್ಮಕ ಶಕ್ತಿಗಳು ಹೆಚ್ಚಾಗ್ತಾ ಹೋಗುತ್ತೆ. ಈ ಒಂದು ಉತ್ತರ ಮತ್ತು ಈಶಾನ್ಯ ದಿಕ್ಕಿನ ಅಂದ್ರೆ ಈಶಾನ್ಯ ಮೂಲೆಯಲ್ಲಿ ನಾವು ಆದಷ್ಟು ಕುಬೇರ ಯಂತ್ರವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡೋದ್ರಿಂದನೂ ಕೂಡ ನಾವು ಹಣದ ಸಮಸ್ಯೆಯನ್ನು ಪರಿಹಾರ ಮಾಡ್ಕೋಬಹುದು. ಹಾಗೆಯೇ ಈ ಕುಬೇರ ಮೂಲೆ ಏನಂತ ನಾವು ಕರಿತೇವೆ, ಆ ಕುಬೇರ ಮೂಲೆಯನ್ನು ನಾವು ಆದಷ್ಟು ಅಲ್ಲಿ ಚಪ್ಪಲಿಗಳನ್ನ ಬಿಡೋದಾಗ್ಲಿ ಅಥವಾ ನಾವು ಏನಾದರೂ ಒಂದು ವಸ್ತುಗಳನ್ನ ಹೆಚ್ಚೆಚ್ಚು ಉಪಯೋಗ ಬರದೇ ಇರೋಂಥ ವಸ್ತುಗಳನ್ನ ಇಡೋದಾಗ್ಲಿ ಹಾಗೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಹಾಗೆಯೇ ಈ ಕುಬೇರ ಮೂಲೆ ಅಂದ್ರೆ ಈಶಾನ್ಯ ಭಾಗದಲ್ಲಿ ಟಾಯ್ಲೆಟ್ ಕೂಡ ಇರಬಾರ್ದು ಅಂತ ಹೇಳ್ತಾರೆ. ಆಮೇಲೆ ಮನೆಯ ಎಲ್ಲಾ ಉತ್ತರ ಭಾಗದಲ್ಲೂ ಕೂಡ ಉತ್ತರ ಈಶಾನ್ಯ ನಿಮಗೆ ತಿಳಿಸ್ಕೊಟ್ಟ ಹಾಗೆ ಪೂರ್ವದಲ್ಲೂ ಕೂಡ ಅಷ್ಟೇ ಆದಷ್ಟು ನಾವು ಸ್ವಚ್ಛವಾಗಿ ಇಟ್ಕೋಬೇಕು. ಹಾಗೆ ಆ ಒಂದು ಜಾಗದಲ್ಲಿ ನಾವು ಹೆಚ್ಚು ಉಪಯೋಗಕ್ಕೆ ಬಾರದೇ ಇರೋಂಥ ವಸ್ತುಗಳನ್ನ ಇಡೋದಕ್ಕೆ ಹೋಗಬಾರ್ದು. ಒಂದು ಆದಷ್ಟು ನೀವು ಒಂದೊಂದು ಕುಬೇರ ಯಂತ್ರ ಇಡೋದು, ಒಂದು ದೀಪ ಹಚ್ಚಿಡೋದು ನೀವು ಮಾಡೋದ್ರಿಂದ ನಿಮ್ಮ ಮನೆಗೆ ಯಾವುದೇ ರೀತಿಯ ಒಂದು ಹಣಕಾಸಿನ ಸಮಸ್ಯೆ ಬರೋದಿಲ್ಲ. ಅದ್ರ ಜೊತೆಯಲ್ಲಿ ನಿಮಗೆ ಇನ್ನೂ ಹೊಸ ಹೊಸ ಅವಕಾಶಗಳು ಸಿಗ್ತವೆ. ಅಂದರೆ ನೀವು ಯಾವ ರೀತಿ ನೀವು ದುಡಿಮೆ ಮಾಡ್ಬೋದು, ಯಾವ ರೀತಿ ನೀವು ಹಣ ಗಳಿಸ್ಬೋದು ಅನ್ನೋದು ಒಂದು ಹೊಸ ಹೊಸ ಅವಕಾಶಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ನಿಮಗೆ ವಾಸ್ತು ಪ್ರಕಾರ ಇನ್ನೊಂದು ಮಾಹಿತಿ ಕೊಡಬೇಕು. ಏನಪ್ಪ ಅಂತಂದರೆ, ಈಗ ಕೆಲವೊಬ್ರು ಮನೇಲಿ ಸೀನರಿ ಹಾಕ್ಕೊಂಡಿರ್ತಾರೆ. ಆ ಸೀನರಿ ಯಾವ ರೀತಿ ಇರಬೇಕು ಅಂತಂದರೆ ಹೂವು ಮತ್ತು ಹಣ್ಣುಗಳು ಇಲ್ಲದ ಖಾಲಿ ಖಾಲಿ ಮರ ಖಾಲಿ ಇರೋಂಥ ಮರಗಳನ್ನ ಹಾಕ್ಕೊಂಡಿರ್ತಾರೆ. ಅಂಥ ಚಿತ್ರಗಳನ್ನ ನಾವು ಇಡೋದಕ್ಕೆ ಹೋಗಬಾರ್ದು. ಆದಷ್ಟು ನಾವು ವಾಸ್ತು ಪ್ರಕಾರ ಇರುವಂಥ ಗಿಡಗಳನ್ನ ಮನೆಯೊಳಗೆ ಇಡಬೇಕಾಗುತ್ತೆ. ಆಮೇಲೆ ತು ಈ ಕೆಲವೊಬ್ರು ಮನೇಲಿ ಒಂದು ಮಕ್ಕಳು ಫೋಟೋ ಇಟ್ಕೊಂಡಿರ್ತಾರೆ, ಆದರೆ ಮಕ್ಕಳದಾಗೆ ದೊಡ್ಡದಾಗಿರ್ಬೋದು, ತುಂಬ ಹಳೋ ಥರ ಚಿತ್ರಗಳನ್ನ ನಾವು ಮನೇಲಿ ಇಡೋದಕ್ಕೆ ಹೋಗಬಾರ್ದು. ಆಮೇಲೆ ಒಂದು ಹಡಗುಗಳು ಸೀನರಿ ಅಂದ ತಕ್ಷಣನೇ ಯಾವುದೇ ಆಗಲಿ ಒಂದು ಹಡಗಾಗಿರ್ಬೋದು, ಮುಳುಗ್ತಾ ಇರೋಂಥ ಚಿತ್ರಗಳನ್ನ ನಾವು ಮನೇಲಿ ಇಡೋದಕ್ಕೆ ಹೋಗಬಾರ್ದು. ಆಮೇಲೆ ಯುದ್ಧದಲ್ಲಿ ಕತ್ತಿಗಳನ್ನ ಹಿಡಿದಿರುವಂಥ ಜನರಾಗಿರ್ಬೋದು, ಎಂಥದ ಇಂಥ ಕೆಲವೊಂದು ತುಂಬ ಜನ ಇಷ್ಟಪಡ್ತಿರ್ತಾರೆ ಅಂಥ ಚಿತ್ರಗಳನ್ನ ಮನೇಲಿ ಇಡೋದಕ್ಕೆ, ಅಂಥದನ್ನೆಲ್ಲ ನಾವು ಇಡೋದಕ್ಕೆ ಹೋಗಬಾರ್ದು. ಯಾಕಂದ್ರೆ ಆ ಚಿತ್ರಗಳನ್ನ ನಾವು ದಿನನಿತ್ಯ ನೋಡ್ತಾ ಇರೋದ್ರಿಂದ ನಮ್ಮ ಕುಟುಂಬದ ಸದಸ್ಯರ ಮೇಲೆ ಕೂಡ ಒಂದು ಕೆಟ್ಟ ಪರಿಣಾಮ ಬೀರುತ್ತೆ. ಜೊತೆಯಲ್ಲಿ ಮನಸ್ಸಿನಲ್ಲಿ ಒಂದು ದುಃಖ ಕೂಡ ಉಂಟಾಗ್ತಾ ಹೋಗುತ್ತೆ. ಅದರಲ್ಲಿ ಮನೆಯಲ್ಲಿ ಒಂದು ಸಂತೋಷ ಕೂಡ ಸಿಗೋದಿಲ್ಲ. ಆಮೇಲೆ ನಮ್ಮ ಮನಸ್ಸಿನಲ್ಲೇ ಒಂದು ಕೆಟ್ಟ ಆಲೋಚನೆಗಳು ಬರ್ತಾ ಇರುತ್ತೆ. ಯಾಕಂದ್ರೆ ನಾವು ದಿನನಿತ್ಯ ಅದೇ ರೀತಿನೇ ಒಂದು ಚಿತ್ರಗಳನ್ನ ನೋಡ್ತಾ ಇರ್ತೇವೆ. ಈಗ ಹಡಗು ಮುಳುಗ್ತಾ ಇರೋ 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 ಥರ ಚಿತ್ರ ಇದೆ ಅಂತಂದ್ರೆ ಕೆಲವೊಬ್ರಿಗೆ ಆ ಥಾಟ್ ಬರ್ಬೋದು, ಅಯ್ಯೋ ನಮ್ಮ ಜೀವನ ಹೇಗೋ ಏನೋ, ಆ ಥರ ಒಂದು ಅವ್ರವ್ರ ಮನಸ್ಸಿನಲ್ಲೇ ಒಂದು ಕೆಟ್ಟ ಆಲೋಚನೆಗಳು ಬರೋಕ್ಕೆ ಶುರುವಾದಾಗ ಮನೆಯಲ್ಲಿ ಕಿರಿಕಿರಿ ಆಗೋದು ಕೂಡ ಸಹಜ. ಹಾಗಾಗಿ ಅಂಥ ಚಿತ್ರಗಳು ಬೇಡ. ಆದಷ್ಟು ವಾಸ್ತು ಪ್ರಕಾರ ನೀವು ಏಳು ಕುದುರೆಗಳು ಇರುವಂಥ ಚಿತ್ರಗಳನ್ನ ಇಡ್ಬೋದು. ಆಮೇಲೆ ಮನೆಯಲ್ಲಿ ಗಿಡಗಳ ಬಗ್ಗೆ ನಿಮಗೆ ಆಗಲೇ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೇನೆ. ಮನಿ ಪ್ಲ್ಯಾಂಟು, ಸ್ನೇಕ್ ಪ್ಲ್ಯಾಂಟು, ಇನ್ನೂ ತುಂಬ ಥರ ಗಿಡಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಆ ರೀತಿಯ ಗಿಡಗಳನ್ನ ಇಟ್ಕೊಳ್ಳಿ. ನಾನು ಹಾಗೆಯೇ ವಾಸ್ತುಶಾಸ್ತ್ರದ ಪ್ರಕಾರ ನವಿಲುಗರಿಯನ್ನು ಮನೇಲಿ ಇಡೋದ್ರಿಂದ ತುಂಬಾನೇ ಒಳ್ಳೆಯದು ಅಂತಾರೆ. ಅದನ್ನು ನಾವು ಯಾವ ದಿಕ್ಕಿನಲ್ಲಿ ಇಟ್ಟರೆ ಶುಭ ಅನ್ನೋದಾದ್ರೆ ದಕ್ಷಿಣ ಪೂರ್ವ ದಿಕ್ಕಿನಲ್ಲಿ ನಾವು ಇಟ್ಟರೆ ಅದನ್ನ ಆರ್ಥಿಕವಾಗಿ ನಾವು ಕೂಡ ಸದೃಢರಾಗ್ತೇವೆ, ಹಾಗೇನೆ ನಮ್ಮಲ್ಲಿ ಒಂದು ಖುಷಿ ಕೂಡ ಇರುತ್ತೆ ಅಂತ ಅಂತ ಒಂದು ವಾಸ್ತುಶಾಸ್ತ್ರದಲ್ಲಿ ಉಲ್ಲೇಖನವಿದೆ. ಆ ಸ ಅದನ್ನು ಕೂಡ ನೀವು ಮನೇಲಿ ಇಡ್ಬೋದು. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ನಿಮಗೆ ಇನ್ನೂ ತುಂಬಾನೇ ಸಲಹೆಗಳು ಕೊಡಬೇಕು ಅಂತಂದ್ರೆ ಭಾಳನೇ ಇದೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ತಿಳಿಸ್ಕೊಡ್ತೇನೆ. ಇವತ್ತು ನಿಮಗೆ ಆ ಒಂದು ಅಡುಗೆ ಮನೆ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಮುಖ್ಯ ದ್ವಾರ ಹೇಗಿರಬೇಕು, ಮನೆ ಸ್ವಚ್ಛ ಯಾವ ಯಾವ ರೀತಿ ಇಟ್ಕೋಬೇಕು, ಹಾಗೆ ಯಾವ ದಿಕ್ಕಿನಲ್ಲಿ ನಾವು ಏನೆಲ್ಲ ವಸ್ತುಗಳನ್ನ ಇಡಬೇಕು, ಪೂಜಾ ಕೋಣೆ ಯಾವ ರೀತಿ ಇರಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ಇದು.
ಇವತ್ತು ನಾನು ಕೊಟ್ಟಿರೋಂಥ ಮಾಹಿತಿ ನಿಮ್ಮ ಅನಿಸಿಕೆ ಹೇಗಿತ್ತು ಅಂತ ನನಗೊಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.